CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು: ಮಾದಿಗರ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿ, ಸಚಿವ ನಾರಾಯಣ ಸ್ವಾಮಿ. ಕ್ರೈಸ್ತ ಸಮುದಾಯ ಅಭಿವೃದ್ಧಿಗೆ ಬೀದರ್ ಜಿಲ್ಲೆಗೆ 20 ಕೋಟಿ ಅನುದಾನ ಬಿಡುಗಡೆ, ಐಎನ್ಡಿ ಸರೋಜಾ. ಜಿಲ್ಲೆಯಲ್ಲಿ ಕೋವಿಡ್ ಸೋಂಕು ಪತ್ತೆಯಾಗಿಲ್ಲ, ಲಕ್ಷಣ ಕಂಡುಬಂದವರನ್ನು ತಪಾಸಣೆ ಮಾಡಲಾಗುತ್ತದೆ, ಡಿಎಚ್ಒ. ಕ್ರೀಡೆಯಿಂದ ದೈಹಿಕ ಆರೋಗ್ಯ, ಡಾಕ್ಟರ್ ಗೌತಮ್ ಅರಳಿ. ಡಿಸೆಂಬರ್ 30ಕ್ಕೆ ದಾಸ ಸಾಹಿತ್ಯ ಸಮ್ಮೇಳನ, ನಗರದಲ್ಲಿ ಭವ್ಯ ಮೆರವಣಿಗೆ, ಸುರೇಶ್ ಚನ್ನಶೆಟ್ಟಿ. ಮುಂಬರುವ ಜನವರಿ 17ರಂದು ಮಾದಿಗರ ಒಳ ಮೀಸಲಾತಿ ಕುರಿತು ಸರ್ವೋಚ್ಚ ನ್ಯಾಯಾಲಯದಲ್ಲಿ 7 ಜನ ನ್ಯಾಯಾಧೀಶರ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಮಾದಿಗರ ಪರವಾಗಿಯೇ ತೀರ್ಪು ಬರುವ ವಿಶ್ವಾಸವಿದೆ ಎಂದು ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರು ಅಭಿಪ್ರಾಯಪಟ್ಟರು. ಅವರು ಗುರುವಾರ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ರಾಜ್ಯ ಎಲ್ಲೆಡೆ ಮಾದಿಗ ಮುನ್ನಡೆ ಸಮಾವೇಶವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಾದಿಗರ ಒಳ ಮೀಸಲಾತಿ ಜಾರಿಯಾದ ಮೇಲೆ ದಕ್ಷಿಣ ಭಾರತದ ಮಾದಿಗರು ತಮ್ಮ ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸದಿದ್ದರೆ ಮಾದಿಗರ ಮಕ್ಕಳು ಸಹ ತಮ್ಮ ಪೂರ್ವರು ಎಂಬ ತಿಂದಂತೆ ಮೃಷ್ಟಾನ್ನವನ್ನು, ಸತ್ತ ದನದ ಮಾಂಸವನ್ನು ತಿನ್ನಬೇಕಾಗುತ್ತದೆ. ಈ ಅನಿಷ್ಟ ಪದ್ಧತಿ ಹೋಗಲಾಡಿಸಲು ಮಾದಿಗರು ಮುಂದೆ ಬರಬೇಕು ಎಂದು ಕರೆ ನೀಡಿದರು. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾಂವ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಾದಿಗರ 35 ವರ್ಷಗಳ ಹೋರಾಟಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾದಿಗರ ಒಳ ಮೀಸಲಾತಿಗಾಗಿ ಒಂದು ರಚನೆ ಮಾಡಿದ್ದು, ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಜಾರಿಗೆ ಬರುವ ದಿನಗಳು ದೂರವೇನಿಲ್ಲ ಎಂದು ಹೇಳಿದರು. ಬೀದರ್ ಜಿಲ್ಲೆಯಲ್ಲಿ ಮಾದಿಗರ ಹೋರಾಟದ ಬಗ್ಗೆ ನೆನಪಿಸಿಕೊಂಡರು. ಕಾರ್ಯಕ್ರಮದಲ್ಲಿ ರಾಜು ಕಡ್ಯಾಳ್, ದೇವೇಂದ್ರನಾಥ್, ವೆಂಕಟೇಶ್ವರ ದೊಡ್ಡೇರಿ, ಸಂಪತ್, ರವಿಚಂದ್ರ ಕ್ರಾಂತಿಕರ್ ಇದ್ದರು.
ನಾವು ಮಾಡ್ತೇವೆ ಸರ್, ಬರಬೇಕು ನೀವು. ಏನಾಗಿದೆ ಹೇಳಿ. ನಾವು ದುರ್ಬಿಣಿ ಹಾಕ್ಕೊಂಡು ರಾಜಕಾರಣವನ್ನು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳನ್ನು, ಕಮಿಷನ್ ರಿಪೋರ್ಟ್ ನೋಡೋಕೆ ಅಷ್ಟು ಪ್ರಜ್ಞಾವಂತರಲ್ಲ ನಾವು. ಮಂತ್ರಿ ಪಕ್ಕಕ್ಕಿಟ್ಟು ಬರಬೇಕು ಅಂತ ಹೇಳಿದಾಗ ಫರ್ನಾಂಡಿಸ್ ನಿಮ್ಮ ಆದೇಶಕ್ಕೆ ತಲೆಬಾಗಿಲ್ಲ, ರಾತ್ರಿಯಿಂದ ಇಲ್ಲಿದ್ದೀವಿ. ವೇದಿಕೆ ಮೇಲೆ ಅನೇಕ ಮುಖಂಡರಿದ್ದಾರೆ. ನಮ್ಮ ತಾಯಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದು ಹೋಗಿದ್ದಾರೆ. ನಮ್ಮ ಶ್ಯಾಮ್ ನಾಟಕರು ಕೆಳಗಡೆ ಕೂತಿದ್ದಾರೆ. ಮಳೆ ಬಂದು ನೆನೆಯೋದು, ಬಿಸಿಲು ಬಂದರೆ ಒಣಗೋದು. ನಾನು ಅವತ್ತು ಕಣ್ಣಲ್ಲಿ ನೀರು ಬಂದ್ಬಿಡ್ತು, ನನಗೆ ಸಿಟ್ಟು ಬಂದ್ಬಿಡ್ತು. ಯಾವ ಒಳ ಮೀಸಲಾತಿಗಾಗಿ ನಮ್ಗೆ ಯಾಕೆ ಈ ನರಕ? ನಮ್ಮ ಹೆಣ್ಮಕ್ಳು ಬಂದು ಬೀದಿಯಲ್ಲಿ ನಿಂತಿದ್ದಾರೆ, ಮಳೆ ಬರ್ತಾ ಇದೆ. ನಮ್ಮನ್ನ ಶಾಸಕರು ಮಾಡಿದ್ದಾರೆ, ಲೋಕಸಭಾ ಸದಸ್ಯರು ಮಾಡಿದ್ದಾರೆ, ಮಂತ್ರಿ ಮಾಡಿದ್ದಾರೆ. ನಮಗೆ ತೊಡೆ ತಟ್ಟುವ ಶಕ್ತಿ ಇದೆ, ಯಾಕೆ ಅಂತ ಸಿಟ್ಟು ಬಂದಿತ್ತು ನನಗೆ.
ಇದು ಭಾಳ ಚರ್ಚೆ ಆಗಬೇಕಾಗಿದೆ. ಏನು ಒಳ ಮೀಸಲಾತಿ ಅಂದರೆ ಅನೇಕರು ನಮ್ಮವ್ರಿಗೆ ಗೊತ್ತೇ ಇಲ್ಲ. PPT ನೋಡ್ತಾ ಇದ್ರಲ್ಲ, ಮಾಧುಸ್ವಾಮಿ ಅವರ ರಿಪೋರ್ಟ್ ಬಂದ ಮೇಲೆ 15ರಿಂದ 17% ಆದಮೇಲೆ 17%ಗೆ ಅನುಗುಣವಾಗಿ ಮೀಸಲಾತಿ ಕೊಟ್ಟರು. ಸಂವಿಧಾನದಲ್ಲಿ ಕಾನೂನಲ್ಲಿ ಅಡಕ ಇದೆ. All states have got empower to implement the or the increase the hike the reservation and they may implement or is good. ಆದರೂ ಈ ರಾಜ್ಯದ ಪ್ರಜ್ಞಾವಂತರು, ಅಡ್ವೊಕೇಟ್ಗಳು, ಜಡ್ಜುಗಳು, ರಾಜಕೀಯ ಮುಖಂಡರು, ಈ ಮುಖ್ಯಮಂತ್ರಿ ಯಾವುದೇ ಅಧಿಕಾರ ಇದೆ, 17% ಹೆಂಗ್ರಿ ಇನ್ಕ್ರೀಸ್ ಮಾಡ್ತಾರೆ, ಇವನಿಗೆ ಯಾವ ಅಧಿಕಾರ ಇದೆ ಅಂತ ಮಾತಾಡಿದ್ರು. ಅಂತ ನಾವು ಮಾತಾಡಲಿಲ್ಲ. ಬೆಳಗ್ಗೆ ನಿನ್ನೆ ರಾತ್ರಿ ಒಬ್ಬ ಅಧಿಕಾರಿ ಬಂದಿದ್ದರು, ಎಂಪ್ಲಾಯ್ಮೆಂಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಲ್ವಾ, ಸುಮಂತ್ ಕಟ್ಟೀರವರು. ಅಣ್ಣ, ನೀವು ಹೇಳೋ ಸತ್ಯ ಇದೆ ಅಣ್ಣ, ನನ್ನ ಹತ್ರ ಆರ್ಡ್ಗಳಿದೆಯಣ್ಣ, ನಾನು ತೋರಿಸ್ದೆ ಸಂಘಟನೆಯವರಿಗೆ. ಅಥವಾ ಡಿಪಾರ್ಟ್ಮೆಂಟ್ ಆಫ್ ಅಡ್ವೊಕೇಸಿಯಲ್ಲಿ ಏನು ಸಲಹೆ ಮಾರ್ಗದರ್ಶನ ಕೊಡಬೇಕು ಈ ದಿಕ್ಕಿನಲ್ಲಿ ಸುಪ್ರೀಂ ಕೋರ್ಟ್ ಆದಷ್ಟು ಬೇಗ ಈ ಕೇಸನ್ನು ತೀರ್ಮಾನ ಮಾಡಬೇಕಂತ ಪತ್ರವನ್ನು ಸಹ ಸುಪ್ರೀಂ ಕೋರ್ಟ್ಗೆ ರವಾನೆ ಮಾಡಿದ್ದಾರೆ. ಅವರೇನು ಮಾತು ಕೊಟ್ಟಂತೆ ಕೇಂದ್ರ ಸರ್ಕಾರ ಒಳ ಮೀಸಲಾತಿಯ ಪರವಾಗಿದೆ ಅನ್ನೋದನ್ನು ಆರ್ಗ್ಯುಮೆಂಟ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಮುಂದೆ ಸಾಲಿಸಿಟರ್ ಜನರಲನ್ನು ಸಹ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದು ದಾಖಲೆಗಳಾಗಿದೆ. ಈ 2 ತಿಂಗಳ ಮೊದಲನೇ ಅರುಣ್ ಮಿಶ್ರಾ ಅವರ ಅಪೇಕ್ಷೆಯಂತೆ ಲಾರ್ಜರ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಆಗಿತ್ತು. ಆ ಲಾರ್ಜರ್ ಬೆಂಚ್ ಮಸ್ಟೇ ಹಿಯರಿಂಗ್ ಮಾಡಿ ಜನವರಿ 17ನೇ ತಾರೀಕು ಆರ್ಗ್ಯುಮೆಂಟ್ ಪ್ರಾರಂಭ ಆಗ್ತದೆ. ಆರ್ಗ್ಯುಮೆಂಟು ಭಾಳ ದಿನ ತೆಗೆದುಕೊಳ್ಳೋದಿಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಆಗಿರೋದ್ರಿಂದ ಆದಷ್ಟು ಬೇಗ ಚರ್ಚೆಗಳಾಗಿ ನನಗೆ ವಿಶ್ವಾಸ ಇದೆ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ನ ಕನ್ಕ್ಲೂಡ್ ಏನು ಮಾಡಿದ್ದಾರೆ. 7 ಬೆಂಚು ಸಹ ಈ ದೇಶದ ಅನೇಕ ಕಮಿಷನ್ ಆಯೋಗಗಳ ವರದಿಯ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿಯಾಗ್ತದೆ. ಮೋದಿಯವರು ನಮ್ಮ ಪರವಾಗಿದ್ದಾರೆ, ಕೇಂದ್ರ ಸರ್ಕಾರ ನಮ್ಮ ಪರವಾಗಿದೆ. ಆದ್ದರಿಂದ ಫೆಬ್ರವರಿಯಲ್ಲಿ ಅದನ್ನು ನಿರೀಕ್ಷಣೆ ಮಾಡ್ತೇನೆ ಸರ್.
ಸರ್, ವಿರೋಧ ಪಕ್ಷದವರು ಎಲ್ಲೋ ಒಂದ್ ಕಡೆ ಇದೊಂದು ರಾಜಕೀಯ ಗಿಮಿಕ್ ಅನ್ನುವಂಥ ಮಾತನ್ನು ಕೇಳ್ತಾರಲ್ಲ ಸರ್, ಇದ್ರ ಬಗ್ಗೆ ತಮ್ಗೇನ ಇದ್ದಕ್ಕಿದ್ದಾಗೆ ಹೇಗಿದು ಸಾಧ್ಯ ಆಯ್ತು ಅನ್ನುವಂಥ ಮಾತು ಕೇಳ್ತಾರೆ.
ಅದಕ್ಕೆ ಹೇಳಿದ್ದೀನಿ ಸರ್. ಸರ್, ಇದು 1.5 ವರ್ಷದಿಂದ ಕರ್ನಾಟಕದ ಮಾದಿಗ ಸಮುದಾಯದವರು ನೋಂದಣಿ ಆದಂಥ ಒಂದು ಸಂಘಟನೆ ಬೇಕಂತ ಹೇಳಿದಾಗ ತೆಲಂಗಾಣದ ಮಂದಕೃಷ್ಣ ಮಾದಿಗರವರ ಅವರು ಅಪ್ಲಿಕೇಶನ್ನಲ್ಲಿ ವಕಾಲತ್ತಲ್ಲಿ ಕೇಸು ದಾಖಲಿಸಿ ಮುಕುಲ್ ರೋಹಟ್ಗಿಯನ್ನು ಮಡಗಿದ್ದಾರೆ. ಅದು ನಾನು ನೀನು ತಿಚ್ಚಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ಗಳಲ್ಲಿ ದಾಖಲೆಗಳಿದೆ, 7 ಬೆಂಚ್ ಲಾಸ್ಟ್ ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೂ ದಾಖಲೆಗಳಿದೆ.
ಕ್ರೈಸ್ತ ಸಮುದಾಯ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ರಾಜ್ಯದಲ್ಲಿಯೇ ಬೀದರ್ ಜಿಲ್ಲೆಗೆ 20 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದು ಮಾಜಿ ಸರ್ಕಾರಿ ಮುಖ್ಯ ಸಚೇತಕರು, ವಿಧಾನ ಪರಿಷತ್ ಹಾಗೂ ಕ್ರಿಶ್ಚಿಯನ್ ಅಭಿವೃದ್ಧಿ ಸಮಿತಿ ಸದಸ್ಯರು ಹಮ್ಮಿಕೊಂಡಿರುವ ಕ್ರಿಶ್ಚಿಯನ್ ಅಭಿವೃದ್ಧಿ ಸಭೆಯನ್ನು ಉದ್ದೇಶಿಸಿ ಐವನ್ ಡಿ ಸೋಜಾ ಅವರು ಮಾತನಾಡಿದರು. ಅವರು ಗುರುವಾರ ನಗರದ ಚಿಕ್ಕಪೇಟ್ನಲ್ಲಿರುವ ಜಿಲ್ಲಾ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಮೌಲಾನಾ ಆಜಾದ್ ಭವನದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಯೋಜನೆಗಳ ಕುರಿತು ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಬೀದರ್ ಜಿಲ್ಲೆಯಲ್ಲಿ ಚರ್ಚೆ ದುರಸ್ತಿ, ಆವರಣ ದುರಸ್ತಿ, ಸ್ಮಶಾನ ಭೂಮಿ, ಕಾಂಪೌಂಡ್ ಗೋಡೆ ನಿರ್ಮಾಣ ಹಾಗೂ ಕ್ರಿಶ್ಚಿಯನ್ ಸಮುದಾಯ ಭವನದ ವಿವಿಧ ಕಡೆ ನಡೆದ ಕಾಮಗಾರಿಗಳನ್ನು ವೀಕ್ಷಿಸಿ ಮಾತನಾಡುತ್ತಾ, ಜಿಲ್ಲೆಯಲ್ಲಿ ನಡೆಯುತ್ತಿರುವ ವಿವಿಧ ಕಾಮಗಾರಿಗಳು ಮುಕ್ತಾಯ ಹಂತದಲ್ಲಿದ್ದು, ಬಾಕಿ ಉಳಿದ ಎರಡನೇ ಮತ್ತು ಮೂರನೇ ಕಂತಿನ ಬಾಕಿ ಹಣ ಫೆಬ್ರವರಿ ಒಳಗಡೆ ಶೀಘ್ರದಲ್ಲಿ ಬಿಡುಗಡೆ ಮಾಡಿ ಕಾಮಗಾರಿಗಳನ್ನು ತುರ್ತಾಗಿ ಮುಕ್ತಾಯಗೊಳಿಸಲಾಗುವುದು. ರಾಜ್ಯದಲ್ಲಿ ಕ್ರಿಶ್ಚಿಯನ್ ಸಮುದಾಯ ಅತಿ ಹಿಂದೆ ಉಳಿದಿದ್ದು, ಈಗಾಗಲೇ ತೆಲಂಗಾಣ, ಆಂಧ್ರ ಮಾದರಿಯಲ್ಲಿ 2% ಪ್ರತ್ಯೇಕವಾಗಿ ಮೀಸಲಾತಿ ಕಲ್ಪಿಸಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದೆ ಬರಲು ಮೀಸಲಾತಿಯನ್ನು ಕಲ್ಪಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದರು. ಸಭೆಯಲ್ಲಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿ ಅವಿನಾಶ್ ಸೇರಿದಂತೆ ಕ್ರಿಶ್ಚಿಯನ್ ಸಮುದಾಯದ ಮುಖಂಡರಾದ ಚಂದ್ರಕಾಂತ್ ಹಿಪ್ಪಳಗಾಂವ್, ಜಾರ್ಜ್ ಫರ್ನಾಂಡಿಸ್ ಸೇರಿದಂತೆ ಸಮುದಾಯದ ಮುಖಂಡರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
3Bಯಲ್ಲಿ 5% ರಿಸರ್ವೇಷನ್ ಇದೆ. ಹಾಗಾಗಿ ಕ್ರೈಸ್ತ ಸಮುದಾಯಕ್ಕೂ ತೆಲಂಗಾಣ ಮತ್ತು ಆಂಧ್ರದ ಮಾದರಿಯಲ್ಲಿ ಕನಿಷ್ಠ 2% ರಿಸರ್ವೇಷನ್ನ ಕೊಡಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ. That is in the education and jobs. ಇಲ್ಲ, ಒಬ್ಬನು ನ್ಯಾಯಾಂಗ ಇಲಾಖೆಯಲ್ಲಿ ಜಡ್ಜ್ ಆಗಲಿಕ್ಕೆ ಆಗೋದಿಲ್ಲ. ಯಾಕಂದರೆ we have to fight with the major communities. ನಮಗೆ ಇವತ್ತು 3Bಯಲ್ಲಿ ಕೊಟ್ಟಿದ್ದೀರಿ 5%, ಅದರಲ್ಲಿ 45 ಕಮ್ಯುನಿಟೀಸ್ಗಳಿದ್ದಾವೆ. ಲಿಂಗಾಯತರ ಜೊತೆ ನಾವು ಫೈಟ್ ಮಾಡಬೇಕು, ಬಂಟ್ಸರ ಜೊತೆ ನಾವು ಫೈಟ್ ಮಾಡಬೇಕು. ಹಾಗಾಗಿ ಇತರ ಜೊತೆ ನಾವು ಫೈಟ್ ಮಾಡೋದು ಇಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ನಮಗೆ 5% ಹಾಗಾಗಿ ಅದು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ 3Bಯಲ್ಲಿ ನಮಗೆ ಏನು ರಿಸರ್ವೇಷನ್ ಕೊಟ್ಟಿದ್ದೀರಿ, ಅದು ನಮಗೆ ಕೈಗೆಟಕದಂಥ ದ್ರಾಕ್ಷಿ ಹಾಗೆ ಆಗಿದೆ. ಹಾಗಾಗಿ ಈ ಕೋಟ ವಾಸ್ತವಿಕವಾಗಿ ಭ್ರಮೆ ಮತ್ತು ಅಪ್ರಾಯೋಗಿಕವಾಗಿದೆ ಮತ್ತು ಕ್ರೈಸ್ತ ಸಮುದಾಯಕ್ಕೆ ಇದನ್ನು ಏನೂ ಪ್ರಯೋಜನ ಆಗುವುದಿಲ್ಲ. ಹಾಗಾಗಿ ಇದನ್ನು ಪುನರ್ ಪರಿಶೀಲಿಸಬೇಕು. ಹಾಗಾಗಿ ಮುಸ್ಲಿಮರು ತಮ್ಮ ಸಮುದಾಯದ ಸದಸ್ಯರಿಗೆ ಪ್ರತ್ಯೇಕವಾಗಿ 4% ಮೀಸಲಾತಿ ನೀಡಿದರೆ ಕ್ರಿಶ್ಚಿಯನ್ನರು ಪ್ರಬಲ ಜಾತಿ ಸಮುದಾಯದೊಂದಿಗೆ ಸ್ಪರ್ಧಿಸುವಂತೆ ಮಾಡಲಾಗುತ್ತಿದೆ. ಆದರೆ ವ್ಯಾಪಕವಾದ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿವಿಕೆಯು ಇಡೀ ಸಮುದಾಯವನ್ನು ವ್ಯಾಪಿಸಿದೆ. ಇಂದು ಭಾರತದಲ್ಲಿ ಕ್ರಿಶ್ಚಿಯನ್ನರು ಸಮಾಜದ ಅತ್ಯಂತ ಅಂಚಿನಲ್ಲಿರುವ ದುರ್ಬಲ ವರ್ಗವಾಗಿದೆ ಎಂಬುದು ಸತ್ಯ. ಅವರ ಧರ್ಮದ ಕಾರಣದಿಂದ ಸಮುದಾಯದ ವಿರುದ್ಧ ನಡೆಸಲಾಗುತ್ತಿರುವ ದ್ರೋಹದ ತಾರತಮ್ಯಕ್ಕೆ ಅವರು ಬಲಿಯಾಗಿದ್ದಾರೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಿ, ಜಾತಿ ಗಣತಿಯನ್ನು ಆರ್ಥಿಕ ಮತ್ತು ಜಾತಿ ಗಣತಿಗಿಂತ ಜಾಸ್ತಿಯಾಗಿ ಅದರಲ್ಲಿ ಇರುವಂಥದ್ದು ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ಶೈಕ್ಷಣಿಕ ಪರಿಸ್ಥಿತಿ ಹೇಗಿದೆ ಅಂತ ಹೇಳೋದನ್ನು ಸ್ಟಡಿ ಮಾಡಿದ್ದಾರೆ. I welcome that. ಕೊಡಬೇಕು ಮತ್ತು ಆ ಪ್ರಕಾರ ಸರ್ಕಾರ ತಮ್ಮ ಯೋಜನೆಗಳನ್ನು ನಿರ್ಮಾಣ ಮಾಡಬೇಕು. ಈಗ ಬಜೆಟ್ ಮಾಡುವಾಗ ಈ ಸರ್ಕಾರದವರಿಗೆ ಇದರ ಬಗ್ಗೆ ಅಂಕಿಅಂಶಗಳು ಇದ್ದರೆ ಯಾವ್ಯಾವ ಸಮುದಾಯ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಶೈಕ್ಷಣಿಕ ಪರಿಸ್ಥಿತಿ ಹೇಗಿದೆ, ಉದ್ಯೋಗದಲ್ಲಿ ಎಷ್ಟು ಮಂದಿ ಇದ್ದಾರೆ, ಇದನ್ನೆಲ್ಲ ಅವರಿಗೆ ತಿಳಿದರೆ ಸರ್ಕಾರಕ್ಕೆ, I feel it is better for the government to bring the schemes for the particular community to uplift them. ಯಾರೂ ವಿರೋಧ ಮಾಡಿಲ್ಲ. ನಮ್ಮ ಸರ್ಕಾರ, ನಾವು ಈಗಾಗಲೇ ಹೇಳಿದ್ದೇವೆ, ನಮ್ಮ ಸರ್ಕಾರನೇ ಸಿದ್ದರಾಮಯ್ಯನವರೇ ಅದನ್ನು ಅನುಷ್ಠಾನ ಮಾಡಲಿಕ್ಕೆ, ಅದನ್ನು ಏನು ಕಾರ್ಯಗತ ಮಾಡಲಿಕ್ಕೆ ಅದನ್ನು ಕೊಟ್ಟಿರ್ತಕ್ಕಂಥ ರಿಪೋರ್ಟನ್ನು ಅಕ್ಸೆಪ್ಟ್ ಮಾಡಲಿಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ರಿಪೋರ್ಟ್ ಅಕ್ಸೆಪ್ಟ್ ಮಾಡಿದ ಮೇಲೆ government will take his own action.
Covid ರೂಪಾಂತರಿ ವೈರಸ್ JN.1 virus ಆತಂಕ ಇಡೀ ರಾಜ್ಯಾದ್ಯಂತ ಹೆಚ್ಚಾಗಿದ್ದರೂ ಬೀದರ್ ಆರೋಗ್ಯ ಇಲಾಖೆ ಅಲರ್ಟ್ ಆದಂತೆ ಕಾಣುತ್ತಿಲ್ಲ. ಜಿಲ್ಲೆಯಲ್ಲಿ ಈಗಾಗಲೇ ಕೊರೋನಾ ಲಕ್ಷಣಗಳಾದ ಜ್ವರ, ಕೆಮ್ಮು, ಶೀತ ಹೊಂದಿರುವವರ ಸಂಖ್ಯೆ ಹೆಚ್ಚಾಗಿದ್ದು, ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆ ಬರುವ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಜಿಲ್ಲೆಯಲ್ಲಿ ಈಗಾಗಲೇ ತಾಪಮಾನ ಕಡಿಮೆಯಾಗುತ್ತಿದ್ದು, ದಿನದಿಂದ ದಿನಕ್ಕೆ ಚಳಿ ಹೆಚ್ಚಾಗುತ್ತಿದೆ. ಹೀಗಾಗಿ ಶೀತ ಗಾಳಿಯ ಪರಿಣಾಮ ಜನರಿಗೆ ವೈರಲ್ ಫೀವರ್ ಹೆಚ್ಚಾಗುತ್ತಿವೆ. ಜಿಲ್ಲಾಸ್ಪತ್ರೆಗೆ ಪ್ರತಿ ವರ್ಷ ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ದಿನನಿತ್ಯ 1100ರಿಂದ 1200 OPDಗೆ ಬರುತ್ತಿದ್ದವರ ಸಂಖ್ಯೆ ಈ ಸಾರಿ 1500ರ ಗಡಿ ದಾಟಿದೆ. ಇಷ್ಟೆಲ್ಲ ಪ್ರಕರಣ ದಾಖಲಾಗುತ್ತಿದ್ದರೂ ಕೊರೋನಾ ಟೆಸ್ಟ್ಗಳ ಸಂಖ್ಯೆಯನ್ನು ಏರಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ನಿನ್ನೆಯಿಂದ ಕೋವಿಡ್ ತಪಾಸಣೆ ಆರಂಭಿಸಿದ್ದು, ನಿನ್ನೆ 3 ಜನ ಹಾಗೂ ಇಂದು 7 ಜನರ ತಪಾಸಣೆ ಮಾತ್ರ ಮಾಡಿದ್ದಾರೆ. ಈ ಕುರಿತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಧ್ಯಾನೇಶ್ ನಿರ್ಗುಡೆ ಮಾತನಾಡಿ, ಜಿಲ್ಲೆಯಲ್ಲಿ ಇಂದಿನವರೆಗೆ ಕೋವಿಡ್ ಸೋಂಕು ಪತ್ತೆಯಾಗಿರುವುದಿಲ್ಲ. ಮುಂಜಾಗ್ರತೆ ಕ್ರಮವಾಗಿ ಪ್ರತಿಯೊಬ್ಬರು ಎಚ್ಚರಿಕೆ ವಹಿಸಬೇಕು ಎಂದರು. ದಿನಕ್ಕೆ 120ರಿಂದ 150 ಜನರ ತಪಾಸಣೆ ನಡೆಸುತ್ತಿದ್ದು, 120ರಿಂದ 130 ಟಾರ್ಗೆಟ್ ಇದ್ದು, ಲಕ್ಷಣಗಳು ಕಂಡು ಬಂದವರನ್ನು ಮಾತ್ರ ತಪಾಸಣೆ ಮಾಡುತ್ತಿದ್ದೇವೆ. ಜಿಲ್ಲೆಯ ಎಲ್ಲಾ ತಾಲೂಕಾ ಆಸ್ಪತ್ರೆಗಳಲ್ಲಿ ಕೋವಿಡ್ ತಪಾಸಣಾ ಕೇಂದ್ರ ತೆರೆಯಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಮಾಸ್ಕ್ ಧರಿಸುವಂತೆ ಸೂಚನೆ ನೀಡಿದ್ದೇವೆ ಎಂದರು.
ಅಂತ ನಾನು ಎಲ್ಲರಿಗೆ ಮನವಿ ಮಾಡ್ಕೋತೀನಿ ಇನ್ನೊಂದು ಸಲ ತಮ್ಮ ಮುಖಾಂತರ.
ಇಲ್ಲಿಂದ ತನಕ ಎಷ್ಟು ಟೆಸ್ಟ್ ಮಾಡಿದ್ದೀರಿ ಸರ್?
ಸರ್, ಟೆಸ್ಟ್ ಅಂತೂ ನಾವು ಮೊನ್ನೆದಿಂದ ಮಾಡ್ತಾ ಇದ್ದೀವಿ. ಡೈಲಿ ನಮ್ಮದು 120, 130 ಟಾರ್ಗೆಟ್ ಇದೆ. ನಾವು ನಿನ್ನೆನೂ 200 ತನಕ ಮಾಡಿದ್ದೀವಿ, ಮೊನ್ನೆನೂ 130 ಟೆಸ್ಟ್ ಮಾಡಿಸಿದ್ದೀವಿ. ಸೊ ಟೆಸ್ಟಿಂಗ್ ಅಂತೂ ಎಲ್ಲ ಕಡೆ ಆಗ್ತಾ ಇದೆ ಸರ್. ತಾಲೂಕಾ ಮಟ್ಟದಿಂದ, PHC ಮಟ್ಟದಿಂದ ಎಲ್ಲ ಕಡೆ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ನಾವು ಸಿಂಪ್ಟಮ್ಸ್ ಯಾರಿಗಿದ್ದಾವೆ, ಈಗ ಎಲ್ಲ ಥರ ಕೆಮ್ಮು ಥರ, ನೆಗಡಿ ಅಂಥವು ಏನಾರ ಪ್ರೈಮರಿ ಇದರಲ್ಲಿ ಟ್ಯಾಬ್ಲೆಟ್ಸ್ ಕೊಟ್ಟು ಮತ್ತೆ ಇದು ಆಗಲಿಲ್ಲ ಅಂಥವ್ರಿಗೆ ಟೆಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಬಟ್ ಯಾವುದೇ ಇನ್ನೂ ಸಮಸ್ಯೆ ಬಂದಿಲ್ಲ ಸರ್ ನಮ್ಮ ಹತ್ರ.
ಸರ್, ಟೆಸ್ಟಿಂಗ್ ಎಲ್ಲ ಯಾವ ಪ್ಲೇಸ್ ನಡತ್ತೆ ಸರ್ ಈಗ? ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆಯಲ್ಲಿ?
ಜಿಲ್ಲಾ ಆಸ್ಪತ್ರೆಯಲ್ಲಿ ಬ್ರಿಮ್ಸಲ್ಲಿ ಮೊದಲು ಯಾವ ಟೆಸ್ಟ್ ಮಾಡ್ತೀವಿ ಅಲ್ಲಿ ಗ್ರೌಂಡಲ್ಲಿ ಮಾಡ್ತಾ ಇದ್ದೀವಿ ಸರ್. ತಾಲೂಕು ಹಾಸ್ಪಿಟಲ್ ನಾವು ಒಂದು ಸೆಂಟರ್ ಮಾಡಿದ್ದೀವಿ ಸಪ್ರೇಟಾಗಿ, ಫೀವರ್ ಕ್ಲಿನಿಕ್ ಮತ್ತು ಟೆಸ್ಟಿಂಗ್ ಸೆಂಟರ್ ಅಂತ ಮಾಡಿದ್ದೀವಿ, ಅಲ್ಲೇ ಮಾಡ್ತಾ ಇದ್ದೀವಿ ಸರ್.
ಹಾಂ. ಹಾಂ. ಅಲ್ಲೆಲ್ಲ ತಪಾಸಣೆ ನಡತ್ತಾವ ಸರ್ ಈಗ?
ಹಾಂ ಸರ್, ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಸರ್. ಎಲ್ಲ
ಎಷ್ಟಾಗಿದೆ ಸರ್ ಈಗ ದಿನ? ಇವತ್ತು ಎಷ್ಟು ಚೆಕ್ ಮುಗಿದಾವ ರೀ?
ಸರ್, ಎಲ್ಲ ಕಡೆ ಎಲ್ಲ 4 ತಾಲೂಕು ಹಾಸ್ಪಿಟ್ಲಲ್ಲೂ ಇದೆ, MCH ಇದೆ, ಬೀದರ್ MCH ಇದೆ, ಬ್ರಿಮ್ಸಲ್ಲೂ ಇದೆ. ಮತ್ತು ಎಲ್ಲ 53 ಪ್ರಾಥಮಿಕ ಆರೋಗ್ಯ ಕೇಂದ್ರಲ್ಲೂ ಕೂಡ ಸಿಂಪ್ಟೊಮ್ಯಾಟಿಕ್ ಕೇಸ್ ಏನು ಆ ಲಕ್ಷಣಗಳು ಬಂದಿದ್ದ ಪೇಷಂಟ್ಗೆ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ, ಸ್ಯಾಂಪಲ್ ತಗೋತಾ ಇದ್ದೀವಿ.
ಕ್ವಾರಂಟೈನ್ ಅದು ಮಾಡ್ತಾ ಇದ್ದಾರೆ.
ಸರ್, ಸದ್ಯಕ್ಕೆ ಯಾವುದೂ ಇನ್ನೂ ಕೇಸಸ್ ಏನು ಬಂದಿಲ್ಲ. ಬಟ್ ಸಿಂಪ್ಟೊಮ್ಯಾಟಿಕ್ ಕೇಸಸ್ ಬಂದಾಗ ನಾವು ಮಾಸ್ಕ್ ಹಾಕೊಳ್ಳೋಕೆ ನಾವು ಅವರಿಗೆ ಸಲಹೆ ಕೊಡ್ತಾ ಇದ್ದೀವಿ ಮತ್ತು ಮೆಡಿಸನು ಕೊಡ್ತಾ ಇದ್ದೀವಿ.
ಹ್ಞೂ.
ಆದಷ್ಟು ಅವರು ಸ್ವಲ್ಪ ಐಸೋಲೇಷನ್ ಇರೋದು ತುಂಬ ಒಳ್ಳೇದಂತ. ಇದು ಒಂದೇ ಅಂತಿಲ್ಲ, ಎಲ್ಲ ಕಮ್ಯುನಿಕೇಬಲ್ ಡಿಸೀಸ್, ರೆಸ್ಪಿರೇಟರಿ ಇದರಿಂದ ನನಗೆ ಡಿಸೀಸ್ ಬರ್ತಾವ, ಇನ್ಫ್ಲೂಯೆನ್ಸಾ ಆಗಲಿ ಅವು ಆಗಲಿ, ಸ್ವಲ್ಪ ಐಸೋಲೇಷನ್ ಇದ್ದರೆ ಮತ್ತು ಬಿಸಿ ಆಗಿದ್ದರೆ ಟೈಮ್ ಟು ಟೈಮ್ ಊಟ ಮಾಡ್ಕೊಂಡು ರೆಸ್ಟ್ ಮಾಡಿದ್ರೆ ಇದು ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂತ ಬೇರೆ ಕಾಯಿಲೆ ಆದರೂ ಕೂಡ ಇದು ಆಗುತ್ತೆ.
ಹ್ಞೂ. ಹ್ಞೂ.
ಅದಕ್ಕಾಗಿ ನಾವು ಅವರಿಗೆ ಸಲಹೆ ಕೊಡ್ತಾ ಇದ್ದೀವಿ ಸರ್, ಯಾವುದು ಮಾಡ್ತಾ ಇಲ್ಲ ಸರ್.
ಕ್ರೀಡೆಯಿಂದ ದೈಹಿಕ ಆರೋಗ್ಯ ಸದೃಢವಾಗಿರುತ್ತದೆ, ಜೊತೆಗೆ ಮಾನಸಿಕ ಉತ್ಸಾಹ ವೃದ್ಧಿಸುತ್ತದೆ ಎಂದು ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಗೌತಮ್ ಅರಳಿ ತಿಳಿಸಿದರು. ಗುರುವಾರ 22ನೇ ವೂಶು ಕ್ರೀಡಾಕೂಟ ಉದ್ಘಾಟಿಸಿ ಅವರು ಮಾತನಾಡಿದರು. ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಹಜ, ಅವುಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಪ್ರತಿಯೊಬ್ಬರೂ ನಾನು ಗೆಲ್ಲುತ್ತೇನೆಂದು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು, ಅದಕ್ಕೆ ತಕ್ಕಂತೆ ಪ್ರಯತ್ನಿಸಬೇಕು. ಈ ಸಲ ಸಾಧ್ಯವಾಗದೇ ಇದ್ದಾಗ ಮುಂದಿನ ಬಾರಿ ಸತತ ಪ್ರಯತ್ನ ಮುಂದುವರಿಸಬೇಕು. ಸತತ ಪರಿಶ್ರಮವೇ ಗೆಲುವಿಗೆ ಮುನ್ನುಡಿ ಎಂದು ಅರಳಿ ತಿಳಿಸಿದರು. ಪ್ರಾಸ್ತಾವಿಕ ಮಾತುಗಳನ್ನಾಡಿದ ವೂಶು ಕ್ರೀಡಾಕೂಟದ ರಾಜ್ಯ ಕಾರ್ಯದರ್ಶಿ ಅಶೋಕ್ ಮೊಕಾಸಿ, ಹಲವು ಜಿಲ್ಲೆಗಳಿಂದ ಆಗಮಿಸಿದ ವೂಶು ಕ್ರೀಡಾಪಟುಗಳಿಗೆ ಸಕಲ ವ್ಯವಸ್ಥೆ ಮಾಡಲಾಗಿದೆ. ಕ್ರೀಡೆಗಳಲ್ಲಿ ಭಾಗವಹಿಸುವಿಕೆ ಮುಖ್ಯ ಎಂದು ಯುವಕರು ಯುವತಿಯರು ಮೊಬೈಲ್ಗಳಲ್ಲಿ ಕ್ರೀಡೆ ಆಡುತ್ತಿರುವುದು ದುರ್ದೈವದ ಸಂಗತಿ. ಇದರಿಂದ ಯುವಜನತೆ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಹೀಗಾಗಿ ಪಾಲಕರು ಕೂಡ ತಮ್ಮ ಮಕ್ಕಳನ್ನು ಕ್ರೀಡೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವೂಶು ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಬಲಾಡೆ, ರಾಜ್ಯ ಖಜಾಂಚಿ ಸಂಗಮೇಶ್ ಲಾಯಗುಂಡಿ, ನೂರ್ ಕಾಲೇಜಿನ ಪ್ರಾಚಾರ್ಯ ಇಮ್ರಾನ್ ಸಯೀದ್, ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಇರ್ಷಾದ್ ಪಹಲ್ವಾನ್, ನಗರಸಭೆ ಸದಸ್ಯ ಪ್ರಶಾಂತ್ ದೊಡ್ಡಿ, ಜೈಪಾಲ್ ಬೋರಾಳೆ, ದೈಹಿಕ ಶಿಕ್ಷಣ ನಿರ್ದೇಶಕ ಬಾಲಸುಬ್ರಹ್ಮಣ್ಯ ಚಾಲಕ್ ಹಾಗೂ ಇತರರಿದ್ದರು. ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಜಯಶ್ರೀ ಪ್ರಭಾ ಅಧ್ಯಕ್ಷತೆ ವಹಿಸಿದರು.
ಕುಮಾರ್ ಒಂದು ಮಾಲಾರ್ಪಣೆ ಮಾಡಬೇಕಂತ ಹೇಳಿಕೊಳ್ತಾರೆ. ಒಂದು ಶಾಲನ್ನು ಹೊದಿಸಿ ಹೂಗುಚ್ಛ ನೀಡಬೇಕಂತ. ಅದೇ ರೀತಿಯಾಗಿ ಸದಸ್ಯರು ನಗರಸಭೆ ಬೀದರ್ ಇವರಿಗೆ ಕೂಡ ಈ ಕಾರ್ಯಕ್ರಮದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ಕುಮಾರ್ ನಾಗರಾಜ್ ಚಂದ್ರಕಾಂತ್ ಬಾಲಗಾಡಿ ಸರ್ ಅವರಿಗೆ ಈ ಕಾರ್ಯಕ್ರಮದಿಂದ ಸ್ವಾಗತ ಕೋರುತ್ತೇನೆ. ಅವರಿಗೆ ರಾಷ್ಟ್ರದ ಒಂದು ಶಾಲನ್ನು ಹೊದಿಸಿ ಸ್ವಾಗತ ಮಾಡಬೇಕು ಕೇಳ್ಕೊಳ್ತಿದ್ದೇನೆ.
ಈಗ ತಗೊಂಡೇನು ಮಾಡ್ತೀನಿ.
ಅಂತ ಗುರುಗಳು ದಿನ ಮಾಡ್ತಾರ.
<laughs>
Winner is blue corner. Thank you.
ಈಗ ಮಕ್ಕಳ ಆಕ್ಟಿವಿಟಿ ಎಲ್ಲ ನೋಡ್ಕೊಂಡು ನನಗೂ ಆಸಕ್ತಿ ಬಂದಿದೆ. ಇದು ಒಂದು ಉದಾಹರಣೆಯಾಗಿ ಇಟ್ಕೊಂಡು ಇನ್ನು ಮುಂದಿನ 2-3 ದಿವಸಗಳಲ್ಲಿ ನಡೀತಕ್ಕಂಥ ಈ ಟೂರ್ನಮೆಂಟ್ ಬೀದರ್ನಲ್ಲಿರ್ತಕ್ಕಂತಹ ಎಲ್ರಿಗೂ ಉತ್ತೇಜನ ನೀಡಲಿ, ಈ ಕ್ರೀಡೆಯಲ್ಲಿ ಭಾಗವಹಿಸಿ ಇನ್ನೂ ಹೆಚ್ಚು ಹೆಚ್ಚಿನ ಅವಕಾಶಗಳನ್ನ ಪಡ್ಕೊಳ್ಳಿ ಅಂತಕ್ಕಂಥ ಉದ್ದೇಶ ಈ ಒಂದು ಟೂರ್ನಮೆಂಟ್ನ ಉದ್ದೇಶ ಆಗಿದೆ. ಹಾಗಾಗಿ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬಂದಂತಹ ಎಲ್ಲ ಕ್ರೀಡಾಪಟುಗಳಿಗೆ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾರಣ ಏನು ಅಂತಂದ್ರೆ, ತಾವು ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತಾ ಇದ್ರಿ. ಭಾಗವಹಿಸೋದು ಬಹಳ ಇಂಪಾರ್ಟೆಂಟು. ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಎಲ್ಲರೂ ವಿನ್ನರ್ಸೇ. ರಾಜ್ಯ ಮಟ್ಟದಲ್ಲಿ ಬಂದು ತಾವೇನು ಭಾಗವಹಿಸ್ತಾ ಇದ್ರಿ, ತಾವೆಲ್ಲರೂ ವಿನ್ನರ್ಸೇ ಅಂತ ತಮ್ಮಷ್ಟು ತಾವು ತಿಳ್ಕೊಂಡು ಭಾವಿಸ್ಕೊಂಡು ಈ ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವನೆಯಿಂದ ಆಡಲಿಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಡಿಸೆಂಬರ್ 30ರಂದು ಇಲ್ಲಿಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜಿಲ್ಲಾ ಪ್ರಥಮ ದಾಸ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ ತಿಳಿಸಿದರು. ಇಲ್ಲಿಯ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ಬೆಳಗ್ಗೆ 8:30 ಗಂಟೆಗೆ ಶಿವಕುಮಾರ್ ಶೀಲವಂತ್ ರಾಷ್ಟ್ರಧ್ವಜ ನೆರವೇರಿಸುವರು, ಗುರಮ್ಮ ಸಿದ್ದಾರೆಡ್ಡಿ ನಾಡಧ್ವಜಾರೋಹಣ ಮಾಡುವರು ಎಂದು ಹೇಳಿದರು. ಸಮ್ಮೇಳನ ಪ್ರಯುಕ್ತ ನಗರದಲ್ಲಿ ಹಮ್ಮಿಕೊಂಡ ಭವ್ಯ ಮೆರವಣಿಗೆಗೆ ಪೌರಾಡಳಿತ ಸಚಿವ ರಹೀಂ ಖಾನ್ ಉದ್ಘಾಟಿಸುವರು. ಬೆಳಗ್ಗೆ 11 ಗಂಟೆಗೆ ನಡೆಯಲಿರುವ ಸಮ್ಮೇಳನದ ಉದ್ಘಾಟನೆ ಖ್ಯಾತ ಸಾಹಿತಿ ಕಾಂತ ಚಿಕ್ಕಣ್ಣ ನೆರವೇರಿಸುವರು. ನೇತೃತ್ವ ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷ ಪೂಜ್ಯ ಬಸವಲಿಂಗ ಪಟ್ಟದೇವರು, ಹುಲಸೂರಿನ ಪೂಜ್ಯ ಶಿವಾನಂದ ಮಹಾಸ್ವಾಮಿ ಹಾಗೂ ಕನಕ ಗುರುಪೀಠ ತಿಂತಿಣಿಯ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿ ವಹಿಸುವರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅಧ್ಯಕ್ಷತೆ ವಹಿಸುವರು. ಮಾಜಿ ಸಚಿವ ಎಚ್.ಎಂ. ರೇವಣ್ಣ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡುವರು ಎಂದು ಚನ್ನಶೆಟ್ಟಿ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಶಾಸಕರು, ಸಾಹಿತಿಗಳು ಉಪಸ್ಥಿತರಿರುವರು ಎಂದರು.
ಆ ಅಧ್ಯಕ್ಷತೆಯನ್ನ ಆ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ವೈಜನಾಥ್ ಕಮಠಾಣೆರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬೀದರ್ನ ಅನೇಕ ಶಿಕ್ಷಣ ಸಂಸ್ಥೆಯ ಪ್ರಮುಖರು, ಅದು ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳು ಮತ್ತು ಮುಖ್ಯೋಪಾಧ್ಯಾಯರು ಆ ಕಾರ್ಯಕ್ರಮದಲ್ಲಿ ಅವರೆಲ್ಲ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಅನೇಕ ಶಾಲಾ ಕಾಲೇಜಿನ ಮಕ್ಕಳು ಸಹ ಅಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಬೆಳಗ್ಗೆ 11 ಗಂಟೆಗೆ ಸಮ್ಮೇಳನದ ಉದ್ಘಾಟನಾ ಸಮಾರಂಭವನ್ನು ಜರುಗಲಿದೆ. ಸಮಾರಂಭದಲ್ಲಿ ನಮ್ಮ ಇಂಡಿಯನ್ ಐಡಲ್ ಖ್ಯಾತಿಯಾದಂಥ ಕುಮಾರಿ ಶಿವಾನಿ ಅವರಿಂದ ನಾಡಗೀತೆ ಆರಂಭವಾಗೋದರ ಮೂಲಕ ನೇತೃತ್ವವನ್ನ ಸಮ್ಮುಖವನ್ನ ನಮ್ಮ ಭಾಲ್ಕಿಯ ಪೂಜ್ಯರು, ಹುಲ್ಸೂರಿನ ಶ್ರೀಗಳು, ವಿಶೇಷವಾಗಿ ನಮ್ಮ ಕನಕ ಗುರುಪೀಠ ತಿಂತಣಿಯ ಪೂಜ್ಯ ಶ್ರೀ ಸಿದ್ದರಾಮಪುರಿ ಮಹಾಸ್ವಾಮಿಗಳು ಆ ಸಮಾರಂಭದಲ್ಲಿ ನೇತೃತ್ವವನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ನಾಡಿನ ಹೆಸರಾಂತ ಸಾಹಿತಿಗಳಲ್ಲಿ ಒಬ್ಬರಾಗಿರುವಂತ ಶ್ರೀ ಕಾತ ಚಿಕ್ಕಣ್ಣನವರು ಸಮ್ಮೇಳನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಾರೆ.
ಜೊತೆಗೇನೆ ದಾಸ ಸಂಭ್ರಮ ಅಂತಕ್ಕಂಥ ಒಂದು ಸ್ಮರಣ ಸಂಚಿಕೆಯನ್ನು ಅಲ್ಲಿ ಬಿಡುಗಡೆ ಮಾಡ್ತಾ ಇದ್ದು, ಸಂಸ್ಕೃತಿ ಚಿಂತಕರು ಮತ್ತು ಮಾಜಿ ಸಚಿವರಾಗಿರುವಂತಹ ಶ್ರೀ HM ರೇವಣ್ಣರವರು ಆ ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅಲ್ಲಿ ಕೃತಿ ಬಿಡುಗಡೆಯನ್ನ ಭಗವಂತ್ ಖೂಬಾಜಿ ಅವರು, ಪುಸ್ತಕ ಮಳಿಗೆ ಉದ್ಘಾಟನೆಯನ್ನ ಶ್ರೀ ರಹೀಂ ಖಾನ್ ರವರು, ಚಿತ್ರಕಲಾ ಪ್ರದರ್ಶನವನ್ನ ಪ್ರಭು ವಿ ಚವ್ಹಾಣ್ ರವರು ಇವರೆಲ್ಲ ವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಸಹ ಹಿರಿಯರಾಗಿದ್ದು ಮತ್ತು ರಾಜ್ಯ ಮಟ್ಟದ ಮೊನ್ನೆ ತಾನೇ ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿರುವಂತ ಶ್ರೀ ಪಂಡಿತ್ ಚಿದ್ರಿ ಅವರಿಗೆ ಅಲ್ಲಿ ವಿಶೇಷವಾದ ಒಂದು ಗೌರವವನ್ನ ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದು ಕನ್ನಡ ಸಾಹಿತ್ಯ ಪರಿಷತ್ತು ಈಗಾಗಲೇ ಕಾರ್ಯಕಾರಿ ಸಮಿತಿಯಲ್ಲಿ ನಿರ್ಧರಿಸಿದೆ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ, ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಶಾಸಕರು ಆ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ ಮತ್ತು ಸಂಘ ಸಂಸ್ಥೆಯ ಪ್ರಮುಖರು ಸಹ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಅದಾದ ನಂತರ ಉದ್ಘಾಟನೆ ಸಮಾರಂಭದ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಅಲ್ಲಿ ಜರುಗುತ್ತೆ. ಆ ವಿಶೇಷ ಉಪನ್ಯಾಸ ಸಮಾರಂಭದ ಅಧ್ಯಕ್ಷತೆಯನ್ನ ಅಖಿಲ ಭಾರತ ದಾಸ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಂತ ಶ್ರೀ ರವಿ ಲಂಜ್ವಾಡ್ಕರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ವಿಶೇಷ ಉಪನ್ಯಾಸವನ್ನ ಶಿವಲಿಂಗ ಹೆಳೆಯರವರು ಅಲ್ಲಿ ನಡೆಸ್ಕೊಡ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಬೀದರ್ದ ಅನೇಕ ಸಾಹಿತಿಗಳು ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಇವರೆಲ್ಲರೂ ಸಹ ಅಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಒಂದು ಸಂಕೀರ್ಣ ಗೋಷ್ಠಿಯನ್ನ ಅಲ್ಲಿ ಆಯೋಜನೆ ಮಾಡಲಾಗಿದೆ. ಅದು ಸರಿಯಾಗಿ 2:30 ಗಂಟೆಗೆ ಅದು ಆರಂಭವಾಗುತ್ತೆ. ಆ ಗೋಷ್ಠಿಯ ಅಧ್ಯಕ್ಷತೆಯನ್ನ ನಮ್ಮ ರಾಜ್ಯದ ಹಿರಿಯ ಸಾಹಿತಿಗಳಲ್ಲಿ ಒಬ್ಬರಾಗಿರುವಂತಹ ಬೆಂಗಳೂರಿನ ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿರವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅಲ್ಲಿ ಒಂದು 3 ವಿಷಯಗಳ ಕೂಡಿ ಅಲ್ಲಿ ಚರ್ಚೆಗಳನ್ನ ಅಲ್ಲಿ ನಡೆಯುತ್ತೆ. ದಾಸ ಸಾಹಿತ್ಯ ಹಾಗೂ ವಚನ ಸಾಹಿತ್ಯದ ಸಾಮ್ಯತೆಗಳ ಕುರಿತು ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ ಅವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಲಿದ್ದಾರೆ. ಜೊತೆಗೆ ದಾಸ ಸಾಹಿತ್ಯದಲ್ಲಿ ವೈಚಾರಿಕತೆ ಅಂತಕ್ಕಂಥ ವಿಷಯನ ಡಾಕ್ಟರ್ ರೇಣುಕಾ ಎಂ ಸ್ವಾಮಿರವರು ಅಲ್ಲಿ ಆ ಕುರಿತು ಮಾತಾಡ್ತಾರೆ. ಜೊತೆಗೆ ದಾಸ ಪರಂಪರೆ ಮತ್ತು ಮಾನವೀಯ ಮೌಲ್ಯಗಳ ಕುರಿತು ಯುವ ಸಾಹಿತಿಗಳಂತ ನಾಗೇಶ್ ಸ್ವಾಮಿಯವರು ಆ ವಿಷಯ ಕುರಿತು ಅಲ್ಲಿ ಉಪನ್ಯಾಸವನ್ನು ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅನೇಕ ಹಿರಿಯರು, ಗಣ್ಯರು, ಸಾಹಿತಿಗಳು, ಸಂಘ ಸಂಸ್ಥೆಯ ಪ್ರಮುಖರು ಅಲ್ಲಿ ಭಾಗವಹಿಸ್ತಾರೆ. ಇನ್ನೊಂದು ಕವಿಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ಅದು ಕಾವ್ಯ ವಾಚನ ಅಂತ ನಮ್ಮ ಬೀದರ್ ಜಿಲ್ಲೆಯ ಹಿರಿಯ ಸಾಹಿತಿಗಳು ಒಬ್ಬರಾಗಿದ್ದ ರಮೇಶ್ ಬಿರಾದರ್ ಅವರು ಅಲ್ಲಿ ಅಧ್ಯಕ್ಷತೆ ವಹಿಸ್ತಾರೆ. ಇನ್ನೋರ್ವ ಸಹೋದರಿಯಾಗಿರುವಂತಹ ಶ್ರೀಮತಿ ಪಾರ್ವತಿ ಸೋನಾರೆ ಸಾಹಿತಿಗಳವರು ಅಲ್ಲಿ ಆಶಯ ಮಾತುಗಳನ್ನ ಆಡ್ತಾರೆ. ಇದರಲ್ಲೂ ಸಹ ನಮ್ಮ ಜಿಲ್ಲೆಯ ಅನೇಕ ಸಾಹಿತಿಗಳು, ಕವಿಗಳು ಅಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ ಎಂದಿನಂತೆ ಒಂದು 5 ನಿರ್ಣಯಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನದಲ್ಲಿ ತೆಗೆದುಕೊಳ್ಳುತ್ತೆ. ಅದು ಬಹಿರಂಗ ಅಧಿವೇಶನ, ಅದು ಸಾಯಂಕಾಲ 6:15 ಗಂಟೆಗೆ ಅಲ್ಲಿ ಜರುಗುತ್ತೆ.